ಇವತ್ತೇನು ಕೋಲಾರ ನಗರಸಭೆ ವ್ಯಾಪ್ತಿಗೆ ಬರುವ ಬೆಮ್ಮೆಲ್ ಲೇಔಟ್ ಎರಡನೇ ಹಂತ ಏನು ಗಾಜಲದಿನ್ನೆಗೆ ಹೊಂದ್ಕೊಂಡಿದೆಯೋ ಅದು ಹಿಂದೆ ಕೋಲಾರ ನಗರಸಭೆ ವಾರ್ಡ್ ನಂಬರ್ 14 ವ್ಯಾಪ್ತಿಗೆ ಬರ್ತಾ ಇತ್ತು. ಮತ್ತು ಈಗ ವಾರ್ಡ್ ನಂಬರ್ 13 ಕಳೆದ 5 ವರ್ಷಗಳಿಂದ ಡಿಲಿಮಿಟೇಷನ್ ವಾರ್ಡ್ ನಂಬರ್ 13 ಅಂತ ವ್ಯಾಪ್ತಿಗೆ ಒಳಪಡ್ತದೆ. ಖಾತೆ ಎಲ್ಲ ವಾರ್ಡ್ ನಂಬರ್ 14 ಅಂತಲೇ ಅದು ದಾಖಲೆ ಇರೋದು ನಮ್ಮ ನಗರಸಭೆಯಲ್ಲಿ. ಈಗ ಸುಮಾರು 2009-10ರಲ್ಲಿ ಏನು ಆ ಭಾಗದಲ್ಲಿ ಸುಮಾರು 10 ಎಕರೆ ಅಷ್ಟು ಜಮೀನನ್ನ ಈ ಬೆಮ್ಮೆಲ್ ಲೇಔಟ್ ನೌಕರರ ಒಂದು ಅಸೋಸಿಯೇಷನ್ ಮಾಡಿಕೊಂಡು ಆ ಜಾಗವನ್ನು ಸುಮಾರು 10 ಎಕರೆ ಅಷ್ಟು ಜಾಗ ತಗೊಂಡು ಅದನ್ನು ವಾಸ ಉಪಯೋಗಕ್ಕಾಗಿ ಭೂ ಪರಿವರ್ತನೆ ಮಾಡಿಕೊಂಡು ಇವತ್ತಲ್ಲಿ ಭೂ ಜಿಲ್ಲಾಧಿಕಾರಿಗಳಿಂದ ವಾಸ ಉಪಯೋಗಕ್ಕಾಗಿ ಭೂ ಪರಿವರ್ತನೆ ಮಾಡಿಸ್ಕೊಂಡು ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಕ್ಷೆ, ಆ ಬಡಾವಣೆಯ ನಕ್ಷೆ ಅನುಮೋದನೆ ಪಡ್ಕೊಂಡು ಅವರು ಆ ದೊಡ್ಡ ಸ್ಥಳ ಗ್ರಾಮ ಪಂಚಾಯಿತಿಯಲ್ಲಿ ಖಾತೆ ತೆರೆದು ಆ ನಿವೇಶನಗಳನ್ನ ಏನು ಆ ಬೆಮ್ಮೆಲ್ ನೌಕರ ಏನು ಸಂಘ ಇದೆಯೋ ಅದಕ್ಕೆಲ್ಲ ಅವರು ಯಾರ್ಯಾರು ಏನು ಆ ನಿವೇಶನಗಳಿಗಾಗಿ ಅರ್ಜಿ ಸಲ್ಲಿಸಿ ಯಾರ್ಯಾರು ದುಡ್ಡು ಕಟ್ಟಿರ್ತಾರೋ ಅವ್ರಿಗೆಲ್ಲ ಅಲಾಟ್ ಮಾಡಿದ್ರು. ಇವತ್ತು ಆದಮೇಲೆ ಅವರು ಅದನ್ನು ಒಂದು ನಮ್ಮ ನಗರಸಭೆ ವ್ಯಾಪ್ತಿಗೆ ಬರ್ತಾ ಇದ್ರಿಂದ ಗ್ರಾಮ ಪಂಚಾಯತಿ ಅವ್ರು ಖಾತೆ ಮಾಡಿರೋದು ಸ್ವಲ್ಪ ಕಾನೂನು ಬಾಹಿರವಾಗಿದ್ದರಿಂದ ಅವತ್ತಿನ ದಿನದಲ್ಲಿ ಅದನ್ನು ನಗರಸಭೆಗೆ ಆ ಏನು ಆ ಬಡಾವಣೆ ಪುಸ್ತಕಗಳೆಲ್ಲ ಆ ದೊಡ್ಡ ಸ್ಥಳ ಗ್ರಾಮ ಪಂಚಾಯತಿಯಿಂದ ಹಸ್ತಾಂತರ ಮಾಡಿದ್ರು. ಅವತ್ತಿಂದ ಸುಮಾರು ಒಂದು 10 ವರ್ಷದಿಂದ ಅದನ್ನು ಕೋಲಾರ ನಗರಸಭೆಯಿಂದನೇ ಆ ಬಡಾವಣೆಗೆ ಸಂಬಂಧಪಟ್ಟ ನಿವೇಶನಗಳಿಗೆ ಈ ಸ್ವತ್ತುಗಳನ್ನು ಕಂದಾಯ ಪಾವತಿಸಿಕೊಂಡು ನಾವೆಲ್ಲ ರೀತಿಯಲ್ಲಿ ಸಾರ್ವಜನಿಕರಿಗೆ ಕೊಡ್ತಾ ಇದ್ದೀರಿ ಕೋಲಾರ ನಗರಸಭೆಯಿಂದ. ಅಲ್ಲಿ ಏನು ನಕ್ಷೆ, ಏನು ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಏನು ನಕ್ಷೆ ಅನುಮೋದನೆ ಆಗಿತ್ತೋ ಬಡಾವಣೆ, ಆ ಬಡಾವಣೆಯಲ್ಲಿ ಉದ್ಯಾನವನಕ್ಕಾಗಿ ಜಾಗನ ಮೀಸಲಿಟ್ಟಿದ್ರು. ಆ ಉದ್ಯಾನವನ ಜಾಗನ ಮೀಸಲಿಟ್ಟಂಥ ಜಾಗ, ಬಡಾವಣೆ ಉದ್ಯಾನವನಕ್ಕಾಗಿ ಮೀಸಲಿಟ್ಟಿದ್ದಂಥ ಜಾಗ ಮತ್ತು ಪಕ್ಕದಲ್ಲಿ ಒಂದು ರಾಜ ಕಾಲುವೆ ಇದೆ, ರಾಜ್ಯ ಕಾಲುವೆ. ಆ ಕಾಲುವೆ ಜಾಗವನ್ನು ಕೆಲವರು ಯಾರೋ ಅಲ್ಲಿ ಒಬ್ಬ ವ್ಯಕ್ತಿ ಭೂಗಳರು ಅದನ್ನು ಒತ್ತುವರಿ ಮಾಡಿಕೊಂಡು ಸುಮಾರು 3/4 ಎಕರೆಯಷ್ಟು ಉದ್ಯಾನವನ ಜಾಗ ಹಾಗೂ ರಾಜಕಾಲುವೆ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಫೆನ್ಸಿಂಗ್ ಹಾಕ್ಕೊಂಡಿದ್ದಾರೆ. ಅಲ್ಲಿ ಏನೇನೋ ಆತನು ಕೃಷಿ ಚಟುವಟಿಕೆಗಳು, ಬೇರೆ ಆತನು ನೀರಿನ ಸಂಪ್ ಮಾಡಿಕೊಂಡು ಏನೇನೋ ನೀರಿನ ಮಾರಾಟ ಮಾಡಿಕೊಂಡು ಅಲ್ಲೇನೋ ಕೊಳವೆ ಬಾವಿ ಹಾಕ್ಕೊಂಡು ಅನ್ನೋದು ಏನು ಕಾನೂನು ಬಾಹಿರವಾಗಿ ಗ್ರಾಮ ಪಂಚಾಯತಿಯಿಂದ ಅದಕ್ಕೆ ಒಂದು CC ರಸ್ತೆ ಮಾಡಿಸ್ಕೊಂಡು ನಮ್ಮ ನಗರಸಭೆ ವ್ಯಾಪ್ತಿಗೆ ಬರ್ತಾ ಇದ್ರು ಕೂಡ ಗ್ರಾಮ ಪಂಚಾಯತಿಯಿಂದ CC ರಸ್ತೆ ಮಾಡಿದ್ದಾರೆ ಕಾನೂನು ಬಾಹಿರವಾಗಿ. ಇದೆಲ್ಲ ಮಾಡಿಕೊಂಡು ಆತನು ಎಂಟೈರ್ ಆ ಜಮೀನೆಲ್ಲ 3/4 ಎಕರೆಗೂ ಮೇಲ್ಪಟ್ಟಿರೋ ಜಾಗನ ನನ್ನ ಸ್ವಂತ ಜಮೀನು ಅಂತೇಳಿ ಆತನು ಅದನ್ನು ಕಬ್ಜಾ ಮಾಡ್ಕೊಂಡಿದ್ದಾರೆ. ಈಗ ಏನು ಈ ರೀತಿ ಇದ್ರ ಸಂಬಂಧಪಟ್ಟಂಗೆ ಸುಮಾರು ಒಂದು 5-6 ವರ್ಷದಿಂದ ಇದ್ರ ಸಂಬಂಧಪಟ್ಟಂಗೆ ದೂರುಗಳು ಅಲ್ಲಿನ ಏನು ಬೆಮೆಲ್ ಲೇಔಟ್ ಎರಡನೇ ಹಂತದ ನಿವಾಸಿಗಳು ಅವರೊಂದು ಅಸೋಸಿಯೇಷನ್ ಮಾಡಿಕೊಂಡು ಅವ್ರು ಕೂಡ ಹಲವಾರು ಜಿಲ್ಲಾಧಿಕಾರಿಗಳಿಗೆ, ನಮ್ಮ ನಗರಸಭೆ ಪೌರಾಯುಕ್ತರಿಗೆ, ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಿಗೆ, ತಹಸೀಲ್ದಾರ್ಗೆ ಹಲವಾರು ದೂರುಗಳು ಕೊಟ್ಟಿದ್ದಾರೆ. ನಾನು ಕೂಡ ಹಲವಾರು, ನಾನು ಆ ಭಾಗದಲ್ಲಿ ಮೊದಲು ಸದಸ್ಯನಾಗಿದ್ದೆ, ಅವತ್ತು ಹಲವಾರು ದೂರುಗಳು ಕೊಟ್ಟಿದ್ದೆ. ಮತ್ತು ಈ 14ನೇ ವಾರ್ಡ್ ಇತ್ತ ಕಡೆ ಅದು 13ನೇ ವಾರ್ಡಾಗ ಒಳಪಡ್ತ ಪ್ರದೇಶ. ನಾನು ಮತ್ತೆ ಆ ದೂರುಗಳನ್ನ ಏನು ಹಿಂದೆ ಕೊಟ್ಟಿದ್ನೋ ಮತ್ತೆ ಕೊಟ್ಟು ಅದನ್ನು ಏನು ಒಂದು ಉದ್ಯಾನವನ ಜಾಗನ ಸಾರ್ವಜನಿಕರ ಉಪಯೋಗಕ್ಕಾಗಿ ಮೀಸಲಿಟ್ಟಿರುವಂಥ ಉದ್ಯಾನವನ ಜಾಗವನ್ನು ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಸುಮಾರು ಸತಿ ಅರ್ಜಿಗಳು ಕೊಡ್ತಾನೇ ಇದ್ದೀನಿ, ಅದನ್ನು ಫಾಲೋ ಅಪ್ ಮಾಡ್ತಾನೇ ಇದ್ದೀನಿ. ಆದರೆ ಇವತ್ತು ಏನು ನಮ್ಮ ಪೌರಾಯುಕ್ತರು, ನಗರಾಭಿವೃದ್ಧಿ ಪ್ರಾಧಿಕಾರದವರು ಆ ಜಾಗವನ್ನು ನಮಗಿನ್ನ ಹಸ್ತಾಂತರ ಮಾಡಿಲ್ಲ ಅಂತಾರೆ. ಉದ್ಯಾನವನ ಜಾಗ, ರಸ್ತೆ ಜಾಗನ ನಮಗೆ ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಹಸ್ತಾಂತರ ಮಾಡಬೇಕು ಅಂತ ಹಲವಾರು ಪತ್ರಗಳು ನಮ್ಮ ಕೋಲಾರ ನಗರಸಭೆಯಿಂದ ಪೌರಾಯುಕ್ತರು ಬರೆದ್ರು. ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಅವರು ಸರ್ವೆ ಮಾಡಿ, ನಮ್ಮಲ್ಲಿ ಸರ್ವೆ ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸರ್ವೇಯರ್ಗಳು ಯಾರೂ ಇಲ್ಲ, ಸರ್ವೆ ಮಾಡಿಸ್ಬಿಟ್ಟು ಆ ಜಾಗವನ್ನು ನಾವು ಕೋಲಾರ ನಗರಸಭೆಗೆ ಹಸ್ತಾಂತರ ಮಾಡ್ತೀನಿ ಅಂತ ಸುಮಾರು 4 ವರ್ಷದಿಂದ 5 ವರ್ಷದಿಂದ ಹೇಳ್ತಾನೆ ಇದ್ದಾರೆ. ಅವ್ರು ಹಲವಾರು ಬಾರಿ ತಹಸೀಲ್ದಾರಿಗೆ ಸರ್ವೆ ಮಾಡಿಕೊಡಿ, ನಾವು ಹಸ್ತಾಂತರ ಮಾಡಬೇಕು, ಈ ಥರ ಪೌರಾಯುಕ್ತರು ಕೋಲಾರ ನಗರಸಭೆಯಿಂದ ಉದ್ಯಾನವನ ಜಾಗ ಹಸ್ತಾಂತರ ಮಾಡೋದಕ್ಕೆ ಅವರು ಪತ್ರದ ಮೇಲೆ ಪತ್ರ ಬರೀತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಹಸೀಲ್ದಾರ್ ಅವರು ಇಲ್ಲವರೆಗೂ ಅದನ್ನು ಸರ್ವೆ ಮಾಡಿಸಿ ನಮ್ಮ ಸರ್ವೆ ಮಾಡಿಸಿ ಕೂಡ ನಗರಾಭಿವೃದ್ಧಿ ಪ್ರಾಧಿಕಾರದವ್ರಿಗೆ ಸರ್ವೆ ಮಾಡಿಸ್ಕೊಡ್ತಾ ಇಲ್ಲ. ಹೀಗಾಗಿ ಜೊತೆಗೆ ಆ ರಾಜಕಾಲುವೆ ಒತ್ತುವರಿ ಆಗಿರೋದು, ಏನು ಸಣ್ಣ ನೀರಾವರಿ ಇಲಾಖೆಯವ್ರಿಗೆ ಹಲವಾರು ದೂರುಗಳು ಕೊಟ್ಟಿದ್ದೀರಿ, ಅವರು ಕೂಡ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಮೇಲ್ನೋಟಕ್ಕೆ ರಾಜಕಾಲುವೆ ಒತ್ತುವರಿ ಆಗಿರೋದು ಕಂಡು ಬಂದಿದೆ. ಅದ್ರ ಮೇಲೂ ಸಣ್ಣ ನೀರಾವರಿ ಇಲಾಖೆಯವರು ಕ್ರಮ ಕೈಗೊಂಡಿಲ್ಲ. ಜೊತೆಗೆ ತಹಸೀಲ್ದಾರ್ ಕೂಡ ಅದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಆ ಕ್ರಮ ಕೈಗೊಳ್ಳುವಂಥ ಕೆಲಸ ಆಗಿಲ್ಲ. ಏನು ಸಾರ್ವಜನಿಕರಿಗಾಗಿ ಮೀಸಲಿಟ್ಟಿರುವಂಥ ಉದ್ಯಾನವನ ಈ ಭೂಗಳ್ಳರ ಪಾಲಾಗಿ ಅಗಲ್ದರೋಡೆಯಾಗಿ ಯಾರು ರಾಜಾರೋಷವಾಗಿ ದೌರ್ಜನ್ಯವಾಗಿ ಬೇಲಿ ಹಾಕೊಂಡು ಜಾಗ ಕಬ್ಜಾ ಮಾಡ್ಕೊತಾ ಇದ್ದಾರೆ. ಇದನ್ನೆಲ್ಲ ಇಷ್ಟು ಜನ ಅಧಿಕಾರಿಗಳೆಲ್ಲ, ಇಷ್ಟು ಇಲಾಖೆಗಳು, 4 ಇಲಾಖೆಗೆ ಒಳಪಡೋದ್ರಿಂದ ಕೂಡ 4 ಇಲಾಖೆಯವರು ಇದನ್ನ ಸುಮ್ಮನೆ ನೋಡಿಕೊಂಡು ಬರೀ ಪತ್ರಗಳು ಹಾಕೊಂಡು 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 ಸುಮಾರು ಕಾಲಹರಣ ಮಾಡ್ತಾ ಇದ್ದಾರೆ. ಯಾವುದೇ ನಿರ್ದಿಷ್ಟವಾದಂಥ ಕ್ರಮ ಕೈಗೊಳ್ತಾ ಇಲ್ಲ. ನಮ್ಮ ಸರ್ಕಾರಿ ಜಾಗಗಳನ್ನ, ರಾಜಕಾಲುವೆ ಜಾಗಗಳನ್ನ, ಉದ್ಯಾನವನಕ್ಕೆ ಮೀಸಲಿಟ್ಟಿರುವಂಥ, ಸಾರ್ವಜನಿಕ ಉಪಯೋಗ ಮೀಸಲಿಟ್ಟಿರುವಂಥ ಜಾಗಗಳನ್ನ ಉಳಿಸೋದ್ರಲ್ಲಿ ಈ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರ, ನಗರಸಭೆ ಮತ್ತು ತಾಲೂಕು ತಹಸೀಲ್ದಾರ್ ಆಗಿರ್ಬೋದು, ಕಚೇರಿ ಆಗಿರ್ಬೋದು ಮತ್ತು ಸಣ್ಣ ನೀರಾವರಿ ಇಲಾಖೆ ಆಗಿರ್ಬೋದು ವಿಫಲರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಏನು ಇವತ್ತು ಆ ಭೂಗಳರು ಏನು ಆ ಜಾಗವನ್ನೆಲ್ಲ ಕಬ್ಜಾ ಮಾಡ್ಕೊಂಡಿದ್ದಾರೋ, ಇವತ್ತು ಅವರು ಸ್ವಲ್ಪ ಪ್ರಬಲವಾದಂಥ ವ್ಯಕ್ತಿ. ಎಲ್ಲ ಅಧಿಕಾರಿಗಳು ಕೆಲವೊಂದು ಆಮಿಷಕ್ಕೊಳಗಾಗಿ ಅವ್ರ ಮೇಲೆ ಯಾವುದು ಕ್ರಮ ಕೈಗೊಳ್ಳದೆ ಇರ್ಬೋದು ಅಂತ ಮೇಲ್ನೋಟಕ್ಕೆ ನಮಗೆ ಕಾಣಿಸ್ತಾ ಇದೆ. ಇದೇ ರೀತಿ ಆದರೆ ಎಲ್ಲಿ ಸರ್ಕಾರಿ ಜಾಗಗಳು ಉಳ್ಕೊಳ್ಳೋದಕ್ಕೆ ಅಧಿಕಾರಿಗಳೇ ಈ ಬೇಲಿನೇ ಹೊಲ ಮೇಯ್ದಂಗೆ ಆಗ್ತದೆ. ಹಂಗಾಗಿ ಅಧಿಕಾರಿಗಳು ಯಾಕೆ ಮೌನವಾಗಿದ್ದಾರೆ ಅರ್ಥ ಆಗ್ತಾ ಇಲ್ಲ. ಅವ್ರ ಹತ್ರ ಏನು ಆಮಿಷಕ್ಕೆ ಒಳಗಾಗಿದ್ರೆ ಅಧಿಕಾರಿಗಳು ಮೌನವಾಗಿರೋದಕ್ಕೆ ಸಾಧ್ಯ. ಎಲ್ಲ ಒಂದ್ ಕಡೆ ಅವ್ರ ಹತ್ರ ಆಮಿಷಕ್ಕೆ ಒಳಗಾಗಿರೋದು ಸತ್ಯ ಇರ್ಬೋದು. ಈಗೇನಲ್ಲಿ ಒಂದು 30-40 ನಿವೇಶನನೇ ಸುಮಾರು ಒಂದು 40 ಲಕ್ಷವರೆಗೂ, 35ರಿಂದ 40 ಲಕ್ಷ ರೂಪಾಯಿವರೆಗೂ ಬೆಲೆ ಬಾಳ್ತದೆ. ಸುಮಾರು 3/4 ಎಕರೆಗೆ ಮೇಲ್ಪಟ್ಟ ಜಾಗ ಅಂದ್ರೆ ಸುಮಾರು ಅದು 16 ಕೋಟಿ ಬೆಲೆ ಬಾಳುವಂಥ ಜಾಗ. ಅದು ಒಬ್ಬೇ ಒಬ್ಬ ವ್ಯಕ್ತಿನೇ ಅದನ್ನೆಲ್ಲ ಆತನ ಮೊದಲಿಂದ ಆತನ ಏನು ಗ್ರಾಮ ಮೊದಲು ಕೆಲವು ಊರಲ್ಲಿ ಆತನ ಸುಮಾರು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಆತನ ಏನು ಕೆಲವೆಲ್ಲ ಅಕ್ರಮವಾಗಿ ಜಾಗ ಏನು ಸರ್ಕಾರಿ ಜಾಗಗಳನ್ನೆಲ್ಲ ಕಬಳಿಸ್ಕೊಂಡಿದ್ದಕ್ಕೆ ಪೊಲೀಸವರು ಆತನಿಗೆ ಸೂಕ್ತವಾದಂಥ ಕೇಸುಗಳನ್ನ ಹಾಕಿ, ಅಲ್ಲ ಏನು ಕ್ರಿಮಿನಲ್ ಕೇಸುಗಳನ್ನೆಲ್ಲ ಹಾಕಿದ್ದಾರೆ. ಆತನ ಮೇಲೆ ಹಲವು ಪ್ರಕರಣಗಳು ಈ ಭೂ ಮಾಫಿಯಾ ವಿಚಾರದಲ್ಲಿ ದಾಖಲೆಗಳಾಗಿದೆ. ಹಂಗಾಗಿ ಅಂಥವರೇ ಬಂದು ಮತ್ತೆ ಇಲ್ಲಿ ಆತನು 2 ಗುಂಟೆ ಜಮೀನು ತಗೊಂಡು ಇವತ್ತು ಆತನು ಅದ್ರ ಮುಂದೆ ಇರೋ ಜಾಗನೆಲ್ಲ ನಂದೇ ಅಂತೇಳಿ ಕಬ್ಜಾ ಮಾಡಿ. ಈ ನಾವು ಏನು ನಮ್ಮ ಕೌನ್ಸಿಲ್ಗೆ ಸಂಬಂಧಪಟ್ಟಂಗೆ ಅಧ್ಯಕ್ಷರು ನಮ್ಮ ಕೌನ್ಸಿಲ್ ಆಗಿರ್ಬೋದು, ಇದನ್ನ ಸಭೆಗಳಲ್ಲಿ ಹಲವಾರು ಬಾರಿ ಚರ್ಚೆ ಮಾಡಿದ್ರು. ಹಿಂದೆ ಸುಮಾರು 3-4 ವರ್ಷದಿಂದ ಸಭೆಗಳಲ್ಲಿ ಚರ್ಚೆ ಮಾಡಿ ಇದನ್ನ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು, ಈ ತರ ಉದ್ಯಾನವನ ಜಾಗನ ಉಳಿಸ್ಬೇಕು ಅಂತೇಳಿ ನಾವು ಮೀಟಿಂಗಲ್ಲಿ ಸಭೆ ತೀರ್ಮಾನ ಮಾಡಿ ಪ್ರೊಸೀಡಿಂಗ್ಸ್ ಮಾಡಿ ನಾವು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ತಹಸೀಲ್ದಾರ್ಗೆಲ್ಲ ಬರ್ದಿದ್ದೀರಿ. ಆದ್ರೂ ಕೂಡ ಈ ಅಧಿಕಾರಿ ವರ್ಗ ಅದನ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಮಾಡಿದ್ದಾರೆ ಹಲವಾರು ಬಾರಿ. ನಮ್ಮ ಏನ್ ನಗರಸಭೆ ಸದಸ್ಯರಿರ್ಬೋದು, ನಾವು ಕೊಟ್ಟಂತ ಮನವಿಗಳಿಗೆ ಕೌನ್ಸಿಲ್ ತೀರ್ಮಾನದಂತ ತೀರ್ಮಾನ ಮೇಲೆ ನಾವು ಕೈಗೊಳ್ಳುವಂತ ಕ್ರಮಗಳಿಗೆ ಹಲವಾರು ಬಾರಿ ನಾವು ಜಿಲ್ಲಾಧಿಕಾರಿಗಳಿಗೆ, ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ, ತಹಸೀಲ್ದಾರ್ಗೆಲ್ಲ ಪತ್ರ ಬರೆದಿದ್ರು. ಇಲ್ಲಿವರೆಗೂ ಏನು ಯಾವುದೇ ರೀತಿ ಕ್ರಮ ಆಗಿಲ್ಲ. ಈಗ ನಾವು ಚುನಾಯಿತ ಪ್ರತಿನಿಧಿಗಳು, ನಾವು ಈ ತರ ಆಗಿದೆ ಅಂತ ನಾವು ಅಧಿಕಾರಿಗಳಿಗೆ ಅದನ್ನು ಉಳಿಸಿ ಅಂತ ನಾವು ಹೇಳ್ತೀರಿ, ಪತ್ರದ ಮೂಲಕ ಕೊಡ್ತೀರಿ, ದಾಖಲೆಗಳು ಕೊಡ್ತೀರಿ, ಎಲ್ಲ ಮಾಡ್ತೀರಿ. ಆದ್ರೆ ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಅಧಿಕಾರಿಗಳ ಕೆಲಸ. ಆ ಕೆಲಸ ಅಧಿಕಾರಿಗಳು ಭೂಗಳ್ರ ಜೊತೆಲಿ ಶಾಮೀಲ್ ಆಗ್ಬಿಟ್ಟು ಆ ಕೆಲಸ ಮಾಡಲಿಲ್ಲ ಅಂದ್ರೆ ಇವತ್ತು ಅದು ಏನು ಅದಕ್ಕೆ ಅರ್ಥನೇ ಇಲ್ದಂಗೆ ಆಗಿ ಸುಮಾರು 10 ಕೋಟಿಗೂ ಮೇಲ್ಪಟ್ಟು ಬೆಲೆ ಬಾಳುವಂತ ಜಾಗ ಇವತ್ತು ಈ ಭೂಗಳರ ಪಾಲಾಗಿದೆ. ಭೂಗಳರು ಖಾಸಗಿ ವ್ಯಕ್ತಿಗಳ ಪಾಲಾಗಿದೆ. ಇವತ್ತೇನ ಆ ವ್ಯಕ್ತಿ ಏನ ಕಬ್ಜಾ ಮಾಡ್ಕೊಂಡಿದ್ದಾನೋ ಆ ವ್ಯಕ್ತಿ ಹಿಂದೆ ಕೂಡ ಹಲವಾರು ಸರ್ಕಾರಿ ಜಾಗಗಳು ಕಬ್ಜಾ ಮಾಡಿಕೊಂಡು ಆತನ ಮೇಲೆ ಹಲವಾರು ಪ್ರಕರಣಗಳು ದಾಖಲೆ ಆಗಿದೆ. ಈ ಭೂ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆತನ ಮೇಲೆ ಹಲವಾರು ವಿಚಾರಗಳು, ಕೇಸುಗಳಿದೆ, ಕ್ರಿಮಿನಲ್ ಕೇಸುಗಳಿದೆ. ಹಾಗಾಗಿ ಇದನ್ನು ಕೂಡ ಅಧಿಕಾರಿಗಳು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಈ ಜಾಗನ ಉಳಿಸೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ. ಇಲ್ಲ, ಈ ಬಂದಿರೋಂಥ ಜಿಲ್ಲಾಧಿಕಾರಿಗಳು ಹೊಸದಾಗಿ ಬಂದಿರೋದು, ಅವ್ರಿಗೆ ಈ ವಿಚಾರ ತಿಳಿದಿದೆಯಲ್ಲ ಗೊತ್ತಿಲ್ಲ. ನಮ್ಮ ಅಧಿಕಾರಿಗಳು ಅದನ್ನ ತಿಳಿಸ್ಬೇಕು. ಅವ್ರ ಹಂತದಲ್ಲಿ ಅವರನ್ನ ಕ್ರಮ ಕೈಗೊಳ್ಳೋದ್ರೆ ಅವರು ಸಹಕಾರ ಕೊಟ್ಟು ಕ್ರಮ ಕೈಗೊಳ್ತಾರೆ ಅಂತ ನಮ್ಮ ನಂಬಿಕೆ ಇದೆ. ಹೊಸ ಜಿಲ್ಲಾಧಿಕಾರಿಗಳು ಕೆಲಸ ಮಾಡ್ತಾರೆ. ಅವ್ರಿಂಥ ಉದ್ಯಾನವನಗಳನ್ನ ಒತ್ತುವರಿ ಏನು ಇದು ಉದ್ಯಾನವನಗಳು ಕಬ್ಜಾ ಆಗಿದೆಯೋ, ಭೂಗಳ್ಳರ ಪಾಲಾಗಿದೆಯೋ, ಸಾರ್ವಜನಿಕರಿಗೆ ಮೀಸಲಿಟ್ಟಿರುವಂಥ ಸ್ಥಳಗಳನ್ನ ಅಂತ ಅದನ್ನ ಉಳಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಅನ್ನೋ ನಂಬಿಕೆ ಜಿಲ್ಲಾಧಿಕಾರಿ ಮೇಲೆ ಇದೆ ನಮಗೆ.